ಎಲ್ಲರೂ ಪ್ರಜ್ಞಾವಂತ ನಾಗರಿಕರೇ ಇರುವಂತ ಜಿಲ್ಲೆ ಇದು. ಆದ್ರೆ ಯಾಕೆ ಆ ತರ ಕರೆಸ್ಕೊಳ್ಳಾಗ್ತಾ ಇದೆ? ಇನ್ನು ಹಿಂದುಳಿದ, ಈಗ ಸ್ವಾತಂತ್ರ್ಯ ಬಂದ ಇಷ್ಟು ವರ್ಷ ಆದ್ರೂ ಇನ್ನು ಹಿಂದುಳಿದ ಜಿಲ್ಲೆಯ ಲಿಸ್ಟ್ ಅಲ್ಲಿ ಪಟ್ಟಿಯಲ್ಲೇ ಇರ್ಬೇಕಾ? ಸೊ ಇದೆಲ್ಲದಕ್ಕೂ ಕಾರಣ ಏನಾಗಿದೆ? ಇಲ್ಲಿ ಆರೋಗ್ಯದ ಸಮಸ್ಯೆ ಬಹಳ ಹಿಂದೆ ಇದೆ. ಆಸ್ಪತ್ರೆಗಳು ಅಧೋಗತಿಗೆ ಹೋಗಿದೆ. ಸ್ಕೂಲು ಕಾಲೇಜ್ಗಳಲ್ಲಿ ಕ್ವಾಲಿಟಿ ಎಜುಕೇಶನ್ ಸಿಗ್ತಾ ಇಲ್ಲ. ರೈತರ ಪರಿಸ್ಥಿತಿ ಅಂತೂ ಕೇಳಲಿಕ್ಕಾಗಲ್ಲ. ಆ ತರದ ಒಂದು ಹಪಾಹಪಿ ಅಂತ ಒಂದು ವಾತಾವರಣ ಕ್ರಿಯೇಟ್ ಆಗಿದೆ. ಸೊ ಮುಖ್ಯವಾಗಿ ನನ್ನದು ಗುಂಡ್ಲುಪೇಟೆ ಬಾಚಹಳ್ಳಿ ಒಂದು ಪುಟ್ಟ ಹಳ್ಳಿ. ಗುಂಡ್ಲುಪೇಟೆಯ ಮಗಳು, ಕೊಳ್ಳೇಗಾಲದ ಸೊಸೆ, ಕೊಳ್ಳೇಗಾಲಕ್ಕೆ ಮದುವೆ ಆಗಿರೋದು ನಾನು. ಸೊ ಇದು ನನ್ನ ತವರು ಜಿಲ್ಲೆ, ಪ್ಲಸ್ ನಾನು ಇರೋದು ಸಹ, ನನ್ನ ಅಸ್ತಿತ್ವವೂ ಇಲ್ಲೇ. ಹಾಗಾಗಿ ಈ ರೇವತಿ ರಾಜ್ ಬಹಳಷ್ಟು ಜನಕ್ಕೆ ಪರಿಚಯನೇ ಇಲ್ಲ. ರೇವತಿ ರಾಜ್ ಅಂದ್ರೆ ಕರ್ನಾಟಕದಲ್ಲಿ ಅಷ್ಟ್ ಜನಕ್ಕೆ ಗೊತ್ತಿಲ್ಲ. ಭೀಮಪುತ್ರಿ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತು. ಭೀಮಾಪುತ್ರಿ ಅನ್ನೋದು ನನಗೆ ಇರುವಂತ ಒಂದು ಐಡೆಂಟಿಟಿ. ಒಂದು ಸಾಧಾರಣ ಹೆಣ್ಣು ಮಗಳನ್ನ ಇಡೀ ರಾಜ್ಯಕ್ಕೆ ಭೀಮಪುತ್ರಿಯಾಗಿ ನಿಮ್ಮ ಮುಂದೆ ಒಂದು ಮಹಿಳಾ ಒಂದು ಶಕ್ತಿಯಾಗಿ ನಿಲ್ಲಿಸಿರೋ ಕೀರ್ತಿ ಈ ನಮ್ಮ ಮೂಮೆಂಟಿಗಿದೆ, ಈ ನಮ್ಮ ಬಹುಜನ್ ಸಮಾಜ ಪಾರ್ಟಿಗಿದೆ, ಈ ಅಂಬೇಡ್ಕರೈಟ್ ಮೂಮೆಂಟಿಗಿದೆ. ಈ ಒಂದು ಸಾಧಾರಣ ಒಂದು ಹಳ್ಳಿನಲ್ಲಿ ಹುಟ್ಟಿರೋ ಹೆಣ್ಣು ಮಗಳು ಇವತ್ತು ನಿಮ್ಮ ಮುಂದೆ ಒಂದು ರಾಷ್ಟ್ರೀಯ ಪಕ್ಷದ ಒಂದು ರಾಜ್ಯ ಮಟ್ಟದ ರಾಜ್ಯ ನಾಯಕಿಯಾಗಿ ಮೀಡಿಯಾಗಳಲ್ಲಿ ಕಾಣಿಸ್ಕೊಳ್ಳುವಂತದ್ದು ಎಲ್ಲ ಒಂದು ಧೈರ್ಯವನ್ನ ತುಂಬಿ ನನ್ನನ್ನ ಈ ಮಟ್ಟಕ್ಕೆ ಬೆಳೆಸಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನನಗೆ ಮೈಸೂರಿಗೆ ಅಭ್ಯರ್ಥಿಯನ್ನಾಗಿ ಸಹ ಮಾಡಿದ್ರು, ಮೈಸೂರು ಕೊಡಗು ಅಭ್ಯರ್ಥಿಯನ್ನಾಗಿ ಸಹ ಮಾಡಿದ್ರು. ಆದ್ರೆ ಕುತಂತ್ರದಿಂದ, ಕೆಲವು ಷಡ್ಯಂತ್ರದಿಂದ, ಪ್ರಭಾವಿ ಪಕ್ಷಗಳಿಂದ ನನ್ನನ್ನ ನಾಮಿನೇಷನ್ ರಿಜೆಕ್ಟ್ ಮಾಡಲಾಯ್ತು. ನಾಮಿನೇಷನ್ ರಿಜೆಕ್ಟ್ ಆಗಿರುವಂತ ಅದೇ ರೇವತಿ ರಾಜ್, ಅದೇ ರೇವತಿ ನಾಯಕ್ ಇವತ್ತು ನಿಮ್ ಮುಂದೆ ಬಂದಿದ್ದೀನಿ. ಇಷ್ಟು ವರ್ಷ ಒಂದೇ ಹೆಣ್ಣು ಮಗಳಿಗೆ ಯಾವುದೇ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇಲ್ಲ, ನಮ್ಮಪ್ಪ ತಾತ ಯಾವುದೇ ರಾಜಕಾರಣಿ ಅಲ್ಲ, ನಾನ್ ಯಾವುದೇ ಕೋಟ್ಯಾಧೀಶ್ವರನ ಮಗಳಲ್ಲ, ಸಾಧಾರಣ ಒಬ್ಬ ಯೋಧನ್ ಮಗಳು, ಸಾಧಾರಣ ಒಬ್ಬ ರೈತರ ಕುಟುಂಬಕ್ಕೆ ಸೇರಿದ ಒಂದು ಹೆಣ್ಣು ಮಗಳು. ನನಗೆ ಇವತ್ತು ಈ ಎಲ್ಲ ಸಾಧನೆ ಮಾಡಿರುವಂತ ಒಂದು ಮುಂಚೂಣಿ ಒಳ್ಳೆ ಪ್ರಜ್ಞಾವಂತ ಲೀಡರ್ಗಳ ಜೊತೆಗೆ ಅಂತ ರಾಷ್ಟ್ರೀಯ ಪಾರ್ಟಿನಲ್ಲಿ ಒಂದು ಉತ್ತಮವಾದ ಸ್ಥಾನಮಾನ ಒಂದು ಹೆಣ್ಣು ಮಗಳಿಗೆ ಸಿಕ್ಕಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಅವರಲ್ಲಿರೋ ಒಂದು ಎಲ್ಲರನ್ನ ಬೆಳೆಸುವಂತ ಒಂದು ಮನಸ್ಥಿತಿ, ಒಂದು ಎಲ್ಲರೂ ಒಂದು ಸಮತಾ ಭಾವನೆಯಿಂದ ನೋಡುವಂತದ್ದು. BSP ಪಾರ್ಟಿಯನ್ನ ಬರೀ ಒಂದು ಸಮುದಾಯಕ್ಕೆ ಅಂತ ಹೇಳೋದಲ್ಲ, ಅದಕ್ಕೆ ಒಂದು ಅಪವಾದ ಅನ್ನೋ ಹಾಗೆ ಇವತ್ತು ನಿಮ್ಮ ಮುಂದೆ ಇರುವಂತ ನಿಮ್ಮ ಮನೆ ಮಗಳು ರೇವತಿ ನಾಯಕ್, ವಾಲ್ಮೀಕಿ ಸಮುದಾಯಕ್ಕೆ ಸೇರಿದ ನಿಮ್ಮ ಮನೆ ಮಗಳು ಇವತ್ತು ಬಂದು ನಮ್ಮದೇ ಏರಿಯಾದಲ್ಲಿ ಬಂದು ನನ್ನ ವೋಟ್ ಅಪೀಲ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ನಮ್ಮ ಏರಿಯಾ ಈ ಕಡೆ ಎಲ್ಲ ನೋಡ್ಕೊಂಡ್ ಬಂದೆ, ನಮ್ಮ ಸಮುದಾಯದ ಮನೆಗಳು ಇವತ್ತಿಗೂ ಪುಟ್ಟ ಪುಟ್ಟ ಮನೆಗಳಲ್ಲಿ ಮನೆ ತುಂಬಾ ಜನ ಇದ್ದೀರಾ. ಇವತ್ತು ಹಿಂದುಳಿಲಿಕ್ಕೆ ಇದೇ ಕಾರಣ. ಯಾರೋ ಒಬ್ರು ಜಾತಿ ಹೆಸರಿನಲ್ಲೋ ನಮ್ಮ ಸಮುದಾಯದವ್ರು ಬಂದು ಯಾರೋ ಅವ್ರಿಗೆ ಓಟ್ ಹಾಕ್ಬಿಡ್ರಪ್ಪ ಕಾಂಗ್ರೆಸ್ ಅವ್ರಿಗೆ, ಕಣ್ಣು ಮುಚ್ಕೊಂಡು ಹೋಗ್ಬಿಟ್ಟು ಓಟ್ ಹಾಕ್ಬಿಡ್ತಾರೆ ನನ್ನ ಸಮುದಾಯದ ಜನ. ಅವ್ರಿಗೆ ತಿಳುವಳಿಕೆ ಇಲ್ಲ, ಸ್ವಾಮಿ ನಿಷ್ಠೆ ಬಹಳ ಇದೆ, ವೀರತ್ವಕ್ಕೆ ಶೌರ್ಯಕ್ಕೆ ಹೆಸರಾದಂತವ್ರು, ಇಡೀ ಭಾರತಾದ್ಯಂತ ಆಳಿದಂತ ಒಂದು ಇತಿಹಾಸ ಇರುವಂತ ಸಮುದಾಯ ನಂದು. ಆದ್ರೆ ಇವತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಬಹಳ ಹೀನಾಯವಾದ ಪರಿಸ್ಥಿತಿ, ಆರ್ಥಿಕವಾಗಿ ಹಿಂದುಳಿತಾ ಇದ್ದಾರೆ, ಎಜುಕೇಶನ್ ಅಲ್ಲಿ ಬ್ಯಾಕ್ವರ್ಡ್ ಇದ್ದಾರೆ, ತಮ್ಮ ಹಕ್ಕು ಬಾಧ್ಯತೆಗಳನ್ನ ಕೇಳೋದ್ರಲ್ಲಿ ಹಿಂದುಳಿದಿದ್ದಾರೆ, ಮರ್ತಿದ್ದಾರೆ. ಹೆಣ್ಣು ಮಕ್ಕಳು ನಿಜವಾಗ್ಲೂ ರಾಜಕೀಯವನ್ನೇ ಮರ್ತೋಗಿದ್ದಾರೆ. ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ರಾಜಕೀಯದಲ್ಲಿ ಅವಕಾಶ ಸಿಕ್ಕಿದೆ? ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ದೊಡ್ಡ ದೊಡ್ಡ ಪೋಸ್ಟ್ಗಳು ಸಿಕ್ಕಿದೆ? ಎಷ್ಟು ಜನ ನನ್ನ ಸಮುದಾಯದ ಹೆಣ್ಣು ಮಕ್ಕಳು, ಅಕ್ಕ ತಂಗಿರು IAS, IPS, DC ಗಳಾಗಿದ್ದಾರೆ, ತಹಶೀಲ್ದಾರ್ ಆಗಿದ್ದಾರೆ? ಖಂಡಿತ ಇಲ್ಲ. ಇವತ್ತಿಗೂ ಸಹ ಗುಲಾಮ್ಗಿರಿಯಾಗಿ ನಾಲ್ಕನೇ ದರ್ಜೆ ಪ್ರಜೆಯಾಗಿನೇ ಬದುಕು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಮ ಸ್ಥಾನಮಾನಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಆ ಚಿತ್ರದುರ್ಗ ನಾವು ನೋಡ್ಬೇಕು. ಚಿತ್ರದುರ್ಗ ಆಳಿದಂತ ರಾಜರುಗಳು ನಾವು, ಇಡೀ ಭಾರತದಲ್ಲಿ ಒಂದು ಇತಿಹಾಸ ಇರುವಂತ ಸಮುದಾಯ ಇವತ್ತು ಗುಲಾಮ್ಗಿರಿಯಲ್ಲಿ ಬಾಳ್ತಾ ಇದೀವಿ ಅಂತ ಹೇಳಿದ್ರೆ ನಮ್ಮ ಇತಿಹಾಸವನ್ನ ನಾವು ಮರ್ತಿರೋದೇ ಸಾಕ್ಷಿ. ವೀರ ಸಿಂಧೂರ್ ಲಕ್ಷ್ಮಣನ ನಾವು ಮರ್ತಿದೀವಿ, ಬಿಚ್ಚುಗಂತಿ ಭರಮಣ್ಣ ನಾಯಕನ ನಾವು ಮರ್ತಿದೀವಿ. ಆ ಸಮುದಾಯ, ದೇಶವನ್ನ ಆಳುವ ನಾಯಕ ಸಮುದಾಯ ಇವತ್ತು ಗುಲಾಮರಾಗಿ ಆಳುವ ಪಕ್ಷದಲ್ಲಿ ಗುಲಾಮ್ಗಿರಿಗೆ ನಾವು ಒಡ್ಕೊಂಡಿದ್ದೀವಿ. ಯಾವತ್ತು ನಮ್ಮ ಹಕ್ಕು ಬಾಧ್ಯತೆಗಳನ್ನ ಅರ್ಥ ಮಾಡ್ಕೊಳ್ಳೋದು ನಾವು? ಇವತ್ತು ನಿಮ್ಮ ಹೆಣ್ಣು ಮಗಳು, ಈ ನಿಮ್ಮ ಹೆಣ್ಣು ಮಗಳಿಗೆ ಒಂದು ಅಧಿಕಾರವನ್ನ ಕೊಟ್ರು, ಆ ಪಕ್ಷದಲ್ಲಿ ಸ್ಥಾನಮಾನವನ್ನು ಕೊಟ್ಟು, ಯಾವುದೇ ಬೆಂಬಲ ಇಲ್ಲದೆ, ಯಾವುದೇ ಬ್ಯಾಕ್ ಗ್ರೌಂಡ್ ಇಲ್ಲದೆ, ಯಾವುದೇ ದೊಡ್ಡ ಮಟ್ಟದ ಬ್ಯಾಕ್ ಗ್ರೌಂಡ್ ಅಲ್ಲಿ ಒಂದು ದೊಡ್ಡ ಒಂದು ಹಿಂದ್ಗಡೆ ಒಂದು ಅಂತ ಒಂದು ಫಿಗರ್ ಇಲ್ಲದೆ ಇದ್ರು ಸಹ, ಅಂದ್ರೆ ಬೆನ್ನೆಲುಬಲ್ಲಿ ಒಂದು ದೊಡ್ಡ ಮಾಸ್ಟರ್ಸ್ ಅಲ್ಲ ಅಂತ ಯಾವುದೇ ಒಂದು ಹಿನ್ನೆಲೆ ಇಲ್ಲದೆ ಇದ್ರು ಸಹ ಒಂದು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾಡಿದ್ದಾರೆ. ಯಾವ ಪಕ್ಷದಲ್ಲಿ ಮಾಡಿದ್ದಾರೆ ನೀವು ಹೇಳಿ ನೋಡೋಣ. ಅದಕ್ಕೆ ಬೇಕಾದಷ್ಟು ಕಾಲ ಹರಿಬೇಕಾಗುತ್ತೆ. ಆದ್ರೆ ನಮ್ಮ ಪಕ್ಷದಲ್ಲಿ ನಿಷ್ಠೆಯಿಂದ ಎಜುಕೇಟೆಡ್ ಆಗಿ ಸಮುದಾಯದ, ಸಮಾಜದ, ದೇಶದ ಸೇವೆ ಮಾಡಿದ್ರೆ ಖಂಡಿತ ಅವರಿಗೆ ಉತ್ತಮ ಸ್ಥಾನಮಾನಗಳನ್ನ ಕೊಟ್ಟು ಅವ್ರ ಸಮುದಾಯದ ಏಳಿಗೆಗೋಸ್ಕರ ಕೆಲಸ ಮಾಡ್ಲಿಕ್ಕೆ ಅವಕಾಶವನ್ನು ಕೊಡ್ತಾರೆ. ಆದ್ರೆ ಅವಕಾಶ ವಂಚಿತ ಸಮುದಾಯ ನಮ್ದು. ಇನ್ನು ಮೇಲಾದ್ರೂ ಅವಕಾಶಗಳನ್ನ ಪಡ್ಕೊಳ್ಬೇಕು. ಅವಕಾಶಗಳನ್ನ ಹೇಗ್ ಪಡ್ಕೊಳ್ತೀವಿ ನಾವು? ಇಂಥ ಒಂದು ಪ್ರಜ್ಞಾವಂತ ಕ್ಯಾಂಡಿಡೇಟ್ ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ, ಯಾರೋ ಒಂದು ಪಕ್ಷದ ಬಲದಿಂದ ನಿಂತಿರೋರ್ನಲ್ಲ, ನಾನು ಹೇಳ್ತಾ ಇದ್ದೀನಿ, ಇಬ್ರು ಏನು ಬಿಜೆಪಿ ಮತ್ತೆ ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳು ಇದ್ದಾರೆ, ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ಅವರ ಕೊಡುಗೆ ಏನು ಈ ಸಮಾಜಕ್ಕೆ, ಈ ಸಮುದಾಯಗಳಿಗೆ, ನನ್ನ ನಾಯಕ ಸಮುದಾಯಕ್ಕೆ ಅವರ ಕೊಡುಗೆ ಏನು? ನನ್ನ ನಾಯಕ ಸಮುದಾಯ ಹೋರಾಟಕ್ಕೆ ಕೂತ್ಕೊಂಡಿದ್ರು, ಏನು ನಮ್ಗೆ ರಿಸರ್ವೇಶನ್ ಅಲ್ಲಿ ಸಾಕಾಗಲ್ಲ ಅಂತೇಳಿ ಹೋರಾಟಕ್ಕೆ 1 ವರ್ಷಗಳ ಕಾಲ ಸ್ವಾಮೀಜಿ ಕೂತಾಗ ಬೆಂಬಲಿಸಿದವ್ರು ಎಲ್ಲೋದ್ರು? ಇದೇ MLA MPಗಳ ಬೆಂಬಲಿಸಿದ್ರ? ಈ ಕ್ಷೇತ್ರದವ್ರು ಬೆಂಬಲಿಸಿದ್ರ? ಎಲ್ಲೋಗಿದ್ರು ಅವರು? ನನ್ನ ಸಮುದಾಯ ಇವತ್ತು ಕಣ್ಣು ಬಿಟ್ಟು ನೋಡ್ಬೇಕಾಗಿದೆ. ಆವತ್ತು ಹೋರಾಟದ ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡಿ ಅದನ್ನ ಚುಕ್ಕಾಣಿ ಹಿಡಿದು ಜೊತೆ ನಿಂತಿದ್ದು ಇದೇ ನಮ್ಮ BSP party. BSP ಪಾರ್ಟಿಯ ನೇತೃತ್ವದಲ್ಲಿ ಆ ಏನು ನಮ್ಮ ಮೀಸಲಾತಿ ಹೋರಾಟ ನಿಂತದ್ದಂತೂ ಗೆದ್ದಂತದ್ದು ಎಲ್ಲವೂ ಆದಂತು. ಇವತ್ತಿಗೆ SC ST ನಾವೆಲ್ಲರೂ ಒಂದಾದ್ರೆ ಮಾತ್ರ, ಅದು ಹೆಸರಿಗೆ ಮಾತ್ರ ಅಲ್ಲ, ನಿಜವಾಗಿ ಆಸ್ತಿ ಅಧಿಕಾರ ಎಲ್ಲವನ್ನ ಹಿಡಿಯುವ ನಿಟ್ಟಿನಲ್ಲಿ, ಆಳುವ ನಿಟ್ಟಿನಲ್ಲಿ ಎರಡೂ ಕಮ್ಯುನಿಟಿಗಳು ಒಂದಾದ್ರೆ, SC ST minority OBC ಒಂದಾದ್ರೆ ಖಂಡಿತ ಈ ದೇಶವನ್ನ ಮುಂದಿನ ದಿನಗಳಲ್ಲಿ ನಾವು ಆಳ್ತೀವಿ. ನಾವ್ ಎಲ್ಲಿವರೆಗೆ ಅರ್ಥ ಮಾಡ್ಕೊಳ್ಳಲ್ಲ, ನಾವ್ ಎಲ್ಲಿವರೆಗೆ ನಮ್ಮ ಓಟಿನ ಮಹತ್ವವನ್ನ ಅರ್ಥ ಮಾಡ್ಕೊಂಡು ಯಾವ್ದೋ ಹಣಕ್ಕೋ ಹೆಂಡಕ್ಕೋ ಇಲ್ಲ ಒಂದು ಸೀರೆಗೋ ಒಂದು ಕುಕ್ಕರ್ಗೋ ಓಟ್ ಹಾಕೋದನ್ನ ನಿಲ್ಸಿ ಪ್ರಜ್ಞಾವಂತಿಕೆಯಿಂದ ಇವ್ರು ಯಾಕೆ ನಮಗ್ ಕುಕ್ಕರ್ ಕೊಡ್ತಾರೆ, ಇವ್ರು ಯಾಕೆ ನಮಗ್ ಸೀರೆ ಕೊಡ್ತಾರೆ, ಇವ್ರು ಯಾಕೆ ನಮಗ್ ದುಡ್ಡು ಕೊಡ್ತಾರೆ, ನಾವೇನ್ ಸಾಲ ಮಾಡಿದೀವ, ಇವ್ರೇನ್ ನಮ್ಮ ಹತ್ರ ಸಾಲ ಮಾಡಿದಾರ? ಹೌದು, ನಿಮ್ಮ ಟ್ಯಾಕ್ಸ್ ದುಡ್ಡು, ನಿಮ್ಮ ಬೆಳವಣಿಗೆ ಇರೋದು, ನಿಮ್ಮ ಮಕ್ಕಳ ಭವಿಷ್ಯವನ್ನ ಕಟ್ಲಿಕ್ಕಿರುವಂತದ್ದು, ನಿಮ್ಮ ದೇಶವನ್ನ ಕಟ್ಲಿಕ್ಕಿರುವಂತದ್ದು, ನಿಮ್ಮ ಮನೆಯ ಉದ್ಧಾರಕ್ಕಿರುವಂತದ್ದು. ಆ ಟ್ಯಾಕ್ಸ್ ದುಡ್ಡಿನಲ್ಲಿ 1% ಸಹ ಅಲ್ಲ, ಒಂದು ಸಣ್ಣ ಅಮೌಂಟ್ ನ ಭಿಕ್ಷೆಯ ರೂಪದಲ್ಲಿ ನಿಮಗೆ ಬಿಸಾಕ್ತಾರೆ. ಅದನ್ನ ತಗೊಳ್ತೀರಾ ನೀವು? ತಗೊಂಡು ಇನ್ನು ಮಿಕ್ಕಿದ ದುಡ್ಡನ್ನೆಲ್ಲ ಅವನು ತನ್ನ ಕೊಳ್ಳೆ ಹೊಡೆದು ತನ್ನ ಖಜಾನೆ ಸೇರಿಸ್ಕೊಂಡು ತನ್ನ ಮಕ್ಕಳು ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳವರೆಗೂ ಆಸ್ತಿ ಮಾಡ್ತಾನೆ. ಕೊನೆಗೆ ಅದನ್ನ ಎತ್ತಿ ಮತ್ತೆ ಎಲೆಕ್ಷನ್ಗೆ ಬಿಸಾಕ್ತಾನೆ. ಅದನ್ನ ಆಯ್ಕೊಂಡು ನಾವು ಓಟ್ ಹಾಕ್ತೀವಿ. ಇಂಥ ಒಂದು ಭ್ರಷ್ಟಾಚಾರ ನಿಲ್ಬೇಕು. ಅದು ನಿಲ್ಲೋವರೆಗೂನು ನಿಜವಾದ ಒಬ್ಬ ಪ್ರತಿನಿಧಿ ಜನಪ್ರತಿನಿಧಿ ಆಯ್ಕೆಯಾಗಿ ಬರ್ಲಿಕ್ಕಾಗಲ್ಲ. ಸ್ವಚ್ಛ ಸಮಾಜ, ಸ್ವಚ್ಛ ಒಂದು ರಾಜಕಾರಣ ಬರಕ್ಕಾಗಲ್ಲ. ನನ್ನಂತ ಒಂದು ಹೆಣ್ಣು ಮಗಳು ಓಟ್ ಕೇಳಲಿಕ್ಕೆ ಎಲೆಕ್ಷನ್ ನಿಂತಾಗ ಕುತಂತ್ರ ಮಾಡಿ ಅಲ್ಲಿ 2.5 ಲಕ್ಷ ನಾಯಕ ಸಮುದಾಯದವರು ಇದ್ರು ಮೈಸೂರಲ್ಲಿ. ಎಲ್ಲಿ ಹೆಣ್ಮಗಳು ಎಸ್ಸಿಗಳು ಪರ ಇದ್ದಾರೆ, ಮುಸಲ್ಮಾನರು ಸಹ ಒಂದು ಪರ ಇದ್ದಾಳೆ ಹೆಣ್ಮಗಳು, ಅವ್ರ ಹೋರಾಟದಲ್ಲಿ ಭಾಗವಹಿಸ್ತಾಳೆ, 15 ವರ್ಷಗಳ ಕಾಲ ಹೋರಾಟ ಮಾಡಿದಾಳೆ. ಇಲ್ಲಿ ಎಸ್ ಟಿಗಳಿಗೂ ಸಹ ಇದೇ ಫಸ್ಟ್ ಟೈಮ್ ಹೆಣ್ಣು ಮಕ್ಕಳಿಗೆ, ST ಹೆಣ್ಮಗಳಿಗೆ MP election ಅಲ್ಲಿ ಟಿಕೆಟ್ ಕೊಟ್ಟಿದ್ದಾರೆ. BSP ದೊಡ್ಡ ಮಟ್ಟದಲ್ಲಿ ಗೆದ್ದು ಬಿಡುತ್ತೆ, BSP ನ ಹೆಂಗಾನ ಮಾಡಿ ಅಲ್ಲಿ ಚಿಹ್ನೆನೇ ಇಲ್ದಂಗ್ ಮಾಡ್ಬೇಕು ಅಂತೇಳಿ ನಿಮ್ಮ ಮನೆ ಹೆಣ್ಮಗಳನ್ನ ಆ ಹೋರಾಟದ ಕಣದಿಂದಾನೇ ಎತ್ತಿ ಬಿಸಾಕ್ಬಿಟ್ರು. ನಿಜವಾಗ್ಲೂ ನಮ್ಗೆ ಬಹಳ ನೋವಾಗುತ್ತೆ. ಸಮುದಾಯಕ್ಕೆ ಮಾಡಿರುವಂತ ದೊಡ್ಡ ಅವಮಾನ.
ನಿಜವಾಗ್ಲೂ ಸಮುದಾಯಕ್ಕೆ ಮಾಡಿದ ದೊಡ್ಡ ಅನ್ಯಾಯ ಇದು. ಎಷ್ಟು ಜನ ನಮ್ಮ ಸಮುದಾಯದ ಹೆಣ್ಣು ಮಕ್ಕಳಿಗೆ ಒಂದು ಅವಕಾಶ ಸಿಕ್ಕಿದೆ. ನನಗೆ ಸಿಕ್ಕಿತ್ತು ನಮ್ಮ BSP ಒಂದು ನ್ಯಾಷನಲ್ ಪಾರ್ಟಿನಲ್ಲಿ ಒಂದು ಹೆಣ್ಣು ಮಗಳಿಗೆ ಅಂತ ಒಂದು ಗೌರವ ಅವಕಾಶ ಕೊಟ್ಟಾಗ ಅದನ್ನ ಕುತಂತ್ರ ಮಾಡಿ ನಮ್ಮನ್ನ ಬೀದಿಗೆ ನಿಲ್ಲಿಸಿದ್ರು. ನಿಜವಾಗ್ಲೂ ಅದಕ್ಕೆ ತಕ್ಕ ಉತ್ತರ ಕೊಡ್ಬೇಕಾಗಿದೆ. ಪ್ರಜ್ಞಾವಂತನ್ನ ನಮ್ಗೆ ನಮ್ಮಂತ ಹೆಣ್ಣು ಮಕ್ಕಳನ್ನ ನಮ್ಮ ಸಮುದಾಯದ ಮೀಸಲಾತಿಗೆ ಹೋರಾಟ ಮಾಡಿದಂತ ಪಾರ್ಟಿಯನ್ನ ಇವತ್ತು ನಾವು ಮರಿತೀವಿ. ಯಾವ್ದೋ ಒಂದು ಸ್ವಾರ್ಥಕ್ಕೆ ಯಾರೋ ಒಂದು ನಾಯಕ ಬಂದು ಕೇಳ್ತಾನೆ, ಯಾವ್ದೋ ಒಂದು ಗುಲಾಮ್ಗಿರಿ ಪೋಸ್ಟ್ ಕೊಡ್ತಾನೆ, ಯಾವ್ದೋ ST wing ಅಲ್ಲಿ ಕೊಡ್ತಾನೆ, SC wing ಅಲ್ಲಿ ಕೊಡ್ತಾನೆ, ಒಂದು ಮೈನಾರಿಟಿ ವಿಂಗ್ ಅಲ್ಲಿ ಕೊಡ್ತಾನೆ, ಅದಕ್ಕೆ ಓಟ್ ಹಾಕ್ತೀವಿ. ನಿಜವಾಗ್ಲೂ ನಾಚಿಕೆ ಆಗ್ಬೇಕು ನಮ್ಗೆ. ಯಾವತ್ತು ಈ ಎಲ್ಲ ಗುಲಾಮ್ಗಿರಿನ ಹೊರಗಡೆ ಬರ್ತೀವಿ, ಅವತ್ತು ನಾವು ಕಣ್ಣು ಬಿಡ್ತೀವಿ, ನಮ್ಮ ಅಧಿಕಾರವನ್ನ ನಾವು ಹಿಡಿತೀವಿ ಅಂತ ಹೇಳ್ತಾ, ನಿಜವಾಗ್ಲೂ ನಮ್ಮ ಚಾಮರಾಜನಗರ ಅಭಿವೃದ್ಧಿ ಆಗ್ಬೇಕಂದ್ರೆ ಕೃಷ್ಣಮೂರ್ತಿ ಅವ್ರಿಗೆ ಕ್ರಮ ಸಂಖ್ಯೆ 1 ಎಂ ಕೃಷ್ಣಮೂರ್ತಿ ಅವರನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮುಖಾಂತರ ಆನೆ ಗುರುತಿಗೆ ಓಟ್ ಹಾಕಿ ಪ್ರಜಾಪ್ರಭುತ್ವವನ್ನ ಗೆಲ್ಲಿಸಿ, ನಿಮ್ಮನ್ನ ಆಳುವ ರಾಜನ ಆಯ್ಕೆ ಮಾಡದೆ ನಿಮ್ಮನ್ನ ಆಳುವ ಸೇವಕನ್ನ ಆಯ್ಕೆ ಮಾಡಿ ನಿಮ್ಮ ಸೇವೆಗೆ ಸದಾ ಇರ್ತೀವಿ. BSP ಅವರು ನೀವ್ ಎಲ್ಲಿ ಕರೀತೀರಾ ಸ್ವಿಚ್ ಆಫ್ ಮಾಡ್ಕೊಂಡು PAಗಳ ಮುಖಾಂತರ ಉತ್ತರ ಕೊಡಲ್ಲ, ಡೈರೆಕ್ಟ್ ಆಗಿ ನಮ್ಮ ಕ್ಯಾಂಡಿಡೇಟ್ ನಿಮ್ಮ ಕ್ಷೇತ್ರದಲ್ಲಿ ಅವೈಲೇಬಲ್ ಇರ್ತಾರೆ, ನಿಮ್ಮ ಕಷ್ಟಕ್ಕೆ ಸ್ಪಂದಿಸ್ತಾರೆ. ನೀವು ಕರೆದ ತಕ್ಷಣ ಬಂದು ನಿಂತು ನಿಮ್ಗೆ ಏನ್ ಕಷ್ಟ ಸುಖ ಕೇಳಿ ಪರಿಹಾರ ಮಾಡೋ ಕಷ್ಟ ಒಂದು ಸಹನೆ ಆ ಕೆಲಸ ನಾವು ಕಾರ್ಯಕರ್ತರು ಮಾಡ್ತಾರೆ. ಯಾಕಂದ್ರೆ ನಮ್ಮ ಒಂದು ಚಳುವಳಿ, ನಮ್ಮ ಪಕ್ಷ ಏನಿದೆ ಇದು ಕಮರ್ಷಿಯಲ್ ಪಕ್ಷ ಅಲ್ಲ, ದುಡ್ಡು ಹಾಕಿ ದುಡ್ಡು ತೆಗೆಯೋ ಪಕ್ಷ ಅಲ್ಲ. ನಮ್ಮ ಪಾರ್ಟಿ ಚಳುವಳಿಯ ಬೇಸ್ ಇರುವಂತ ಪಾರ್ಟಿ, ಬಡವ್ರ ಪಾರ್ಟಿ, ಬಡವರಿಗೆ ಓಟ್ ಹಾಕ್ಲಿ ಅವಕಾಶ ಮಾಡಿಕೊಳ್ಳುವಂತ ಪಾರ್ಟಿ, ಬಡವ್ರನ್ನ ಒಂದು ರಾಜನಾಗಿ ಮಾಡುವಂತ ಪಾರ್ಟಿ. ಅದಕ್ಕೆ ಎಕ್ಸಾಂಪಲ್ ನಾನೇನೆ. ನನ್ನಂತ ಸಾಧಾರಣ ಹೆಣ್ಮಗಳನ್ನ ಇವತ್ತು ಬಂದು ನಿಮ್ ಮುಂದೆ ಧೈರ್ಯವಾಗಿ ಮಾತಾಡ್ತೀನಿ ಅಂದ್ರೆ ಅದಕ್ಕೆ ಕಾರಣ ನನ್ನ BSP doctor Baba Saheb Ambedkar, ನನ್ನ ಸಂವಿಧಾನ. ಹಾಗಾಗಿ ದಯಮಾಡಿ ಎಲ್ಲ ನನ್ನ ನಾಯಕ ಬಂಧುಗಳು ಹಾಗೂ ನಮ್ಮ ಭಗೀರಥ ಕುಲಬಾಂಧವರುಗಳು ಸಹ ಇದ್ದೀರಾ, ನಮ್ಮ ಎಲ್ರಿಗೂ ಸಹ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. SC, ST, OBC, minority including Brahmin ಕಮ್ಯುನಿಟಿನೂ ಸಹ ನಿಮಗೆ ಒಂದು ಆಸ್ತಿ, ಅಧಿಕಾರ, ಅಂತಸ್ತು ಸಮವಾಗಿ ಏನಾದ್ರೂ ಹಂಚಿಕೆ ಆಗ್ಬೇಕಂದ್ರೆ BSP ಇಂದ ಮಾತ್ರ ಸಾಧ್ಯ. ಹಾಗಾಗಿ BSPಗೆ ಮತ ದೇಶಕ್ಕೆ ಹಿತ. ಮತ ಮಾಯಾವತಿಯವ್ರನ್ನ ಪ್ರಧಾನಿಯಾಗಿ ಮಾಡಿದ್ರೆ ಮಾತ್ರ ಸಂವಿಧಾನಕ್ಕೆ ಉಳಿಯುವಂತ ಹೇಳ್ತಾ ಇವತ್ತು ನನ್ನ ಮಾತನ್ನ ಕೇಳಲಿಕ್ಕೆ ಅವಕಾಶ ಮಾಡ್ಕೊಂಡ ತಮ್ಮೆಲ್ರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ವಾಲ್ಮೀಕಿ.